ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಸರ್ವೆಕಲ್ ಸ್ಪಾಂಡಿಲೈಸಿಸ್ ಆಗುತ್ತೆ, ಇಲ್ಲಿ ಕತ್ತು ನೋವು ಬರುತ್ತೆ, ಅದು ಸರ್ವೆಕಲ್ ಸ್ಪಾಂಡಿಲೈಸಿಸ್ ಅಂತ ಹೇಳ್ತಾರೆ ಅದಕ್ಕೆ. ಆ ತೊಂದರೆ ಇದ್ದವರು ನೋಡಿ ಈ ನಾಲ್ಕು ಕಲರನ್ನು ಉಪಯೋಗಿಸಿ ಆ ತೊಂದರೆಯಿಂದ ನಿವಾರಣೆ ಪಡ್ಕೋಬೋದು. ಈ ನಾಲ್ಕು ಕಲರ್ ಉಪಯೋಗಿಸ್ಬೇಕು. ನಾಲ್ಕು ಕಲರ್ನ ಆ ಜಾಗದಲ್ಲಿ ಹಚ್ಚಬೇಕು. ಈ ಪರ್ಪಲ್ ಕಲರ್ ಇದೆಯಲ್ಲ, ಈ ಪರ್ಪಲ್ ಕಲರು ಮತ್ತು ಆರೆಂಜು ಮತ್ತು ಸ್ಕೈ ಬ್ಲೂ ಮತ್ತು red, purple, orange, sky blue ಮತ್ತು ರೆಡ್ ಕಲರ್ ಉಪಯೋಗಿಸ್ತೀವಿ. ಪರ್ಪಲ್ ಕಲರ್ನ ಬಲಗೈ ಮೊದಲನೇ ಗೆರೆ ಸುತ್ತ, ಈ ಬೆರಳುಗಳಲ್ಲಿ ಮೊದಲನೇ ಗೆರೆ ಈ ನಮ್ಮ ಕತ್ತಿನ ಸ್ಪಾಂಡಿಲೈಸಿಸ್ ಜಾಗವನ್ನು ಪ್ರತಿನಿಧಿಸುತ್ತೆ. ಎಲ್ಲ ಬೆರಳನ್ನು ನಾವು ಒಂದು ದೇಹದ ರಿಫ್ಲೆಕ್ಸ್ ಆಗಿ ತಗೊಂಡೆ. ಒಂದು ಸುಜೋಕ ಪ್ರಕಾರ ಇಡೀ ಅಂಗೈಯನ್ನು ನಾವು ದೇಹದ ರಿಫ್ಲೆಕ್ಸ್ ಆಗಿ ತಗೊಳ್ತೀವಿ. ಅದಿಲ್ಲ ಇಂಡಿವಿಜುವಲ್ ಆಗಿ ಒಂದೇ ಬೆರಳನ್ನು ಕೂಡ ಫುಲ್ ದೇಹದ ರಿಫ್ಲೆಕ್ಸ್ ಆಗಿ ತಗೊಳ್ತೀವಿ ಕೆಲವೊಂದು ಸಮಯದಲ್ಲಿ. ಆ ಸಮಯದಲ್ಲಿ ಈ ಮೊದಲನೇ ಗೆರೆ ಇದೆಯಲ್ಲ, ಅದು ಕತ್ತಿನ ಭಾಗವನ್ನು ಸೂಚಿಸುತ್ತೆ. ಮೇಲ್ಗಡೆಗೆ ಕಣ್ಣು, ಮೂಗು, ಬಾಯಿ, ಸೈಡಿಗೆ ಕಿವಿ, ಇದು ಸೊಂಟ, ಈ ಸೈಡ್ ಕಾಲು, ಈ ಸೈಡ್ ಕೈ, ಇದು ಹೊಟ್ಟೆ, ಇಲ್ಲೇ ಲಿವರು, ಇಲ್ಲಿ ಶ್ವಾಸಕೋಶ, ಈ ತರ ಬರುತ್ತೆ. ಒಂದೇ ಬೆರಳಲ್ಲಿ ದೇಹದ ಎಲ್ಲ ಅಂಗಾಂಗಗಳ ರಿಫ್ಲೆಕ್ಸ್ ಪಾಯಿಂಟ್ಗಳು ಬರುತ್ತೆ. ಕೆಲವೊಂದ್ಸಲ ನಾವು ಚಿಕಿತ್ಸೆ ಮಾಡುವಾಗ ಹಾಗೂ ಕೂಡ ಉಪಯೋಗಿಸ್ತೀವಿ. ಈಗ ಈ ಇದು ಸರ್ವೆಕಲ್ ಪಾಯಿಂಟ್ ಆಗುತ್ತೆ, ಎಲ್ಲ ಬೆರಳಿನ ಮೊದಲನೇ ಗೆರೆ. ಈ ಮೊದಲನೇ ಗೆರೆಗೆ, ಬಲಗೈ ಮೊದಲನೇ ಗೆರೆಗೆ ನಾವು ಪರ್ಪಲ್ ಕಲರ್ ಹಚ್ಚಬೇಕು. ಉಂಗುರದ ಬೆರಳಿನ ಮೊದಲನೇ ಗೆರೆಗೆ ಆರೆಂಜ್ ಕಲರ್ ಹಚ್ಚಬೇಕು. ಇದೇನಾಗುತ್ತೆ ಅಂತಂದ್ರೆ, ಪರ್ಪಲ್ ಕಲರ್ ಹಚ್ಚಿದಾಗ ಇಲ್ಲಿ ಸ್ವಲ್ಪ ಆಕಾಶ ತತ್ವ ಉತ್ಪತ್ತಿ ಆಗತ್ತೆ. ಏನಾಗುತ್ತೆ, ಸ್ವಲ್ಪ ಹಿಡ್ಕೊಂಡಿರುತ್ತಲ್ಲ ಅಲ್ಲಿ ಆಕಾಶ ತತ್ವ ಕಡಿಮೆ ಇರುವಾಗ ಆ ಥರ ಇಲ್ಲಿ ಸ್ಪ್ಯಾಂಡಿಲೈಸಿಸ್ ಹಿಡ್ಕೊಳ್ಳುತ್ತೆ.
ನಾವು ಸ್ವಲ್ಪ ಆಕಾಶತ್ವವನ್ನು ಜಾಸ್ತಿ ಮಾಡಿದಾಗ ನಮಗೆ ಆ ಕತ್ತು ಹಿಡ್ಕೊಂಡಿರೋದು ಹೊಡ್ದು ನೋವು ಹೊರಟೋಗುತ್ತೆ. ಅದು ಜೊತೆಗೆ ಜೊತೆ ಜೊತೆಗೆ ಮತ್ತೆ ನಾವು ಇನ್ನೊಂದೆರಡಕ್ಕೂ ಚಿಕಿತ್ಸೆ ಕೊಟ್ಟರೆ ಒಳ್ಳೆಯದು. ಇದೇನು ಅಂತಂದ್ರೆ ಬಲಗೈ ಭೂತತ್ವವನ್ನು ಪ್ರತಿನಿಧಿಸೋ ಬೆರಳು. ಇಲ್ಲಿ ಭೂತತ್ವವನ್ನು ಕಡಿಮೆ ಮಾಡೋದು ಆರೆಂಜ್ ಕಲರ್, ಭೂತತ್ವ ಜಾಸ್ತಿ ಮಾಡೋದು ಯೆಲ್ಲೋ ಕಲರು, ಭೂತತ್ವವನ್ನು ಕಡಿಮೆ ಮಾಡೋದು ಆರೆಂಜ್ ಕಲರ್. ಈ ಆರೆಂಜ್ ಕಲರ್ ಹಚ್ಚಿದಾಗ ಅಲ್ಲಿ ಒಂಥರ ಹಿಡ್ಕೊಂಡಿರುತ್ತಲ್ವ, ನರಗಳಾಗ್ಲಿ ಮಾಂಸಖಂಡಗಳಾಗ್ಲಿ ಎಲ್ಬಾಗ್ಲಿ ಹಿಡ್ಕೊಂಡಿರುತ್ತಲ್ಪ, ಅದು ಲೂಸ್ ಆಗುತ್ತೆ. ಪೃಥ್ವಿಯಿಂದ ಹಿಡ್ಕೊಂಡಿರೋದು ಪೃಥ್ವಿ ತತ್ವದ ವಿರುದ್ಧ ಕಲರ್ ಹಾಕಿದಾಗ ಅದು ಬಿಡುತ್ತೆ ಅದು. ಇನ್ನೆರಡು ಕಲರ್ ಯಾವುದು ಅಂತಂದ್ರೆ ಸ್ಕೈ ಬ್ಲೂ ಮತ್ತು ರೆಡ್ ಕಲರ್. ಸ್ಕೈ ಬ್ಲೂ ಅನ್ನ ನಾವು ಎಡಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ ಮತ್ತು ಎಡಗೈ ತೋರು ಬೆರಳು ಮೊದಲನೇ ಜಾಯಿಂಟಿಗೆ ಹಾಕ್ತೀವಿ. ಸ್ಕೈ ಬ್ಲೂ ಕಲರನ್ನು ಎಡಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ, ಎಡಗೈ ತೋರು ಬೆರಳು ಮೊದಲನೇ ಜಾಯಿಂಟಿಗೆ. ಇದು ನೋಡಿ, ಇದು ಅಗ್ನಿತತ್ವವನ್ನ ಪ್ರತಿನಿಧಿಸುವ ಬೆರಳು. ನಾವು ಇದೇ ಸ್ಕೈ ಬ್ಲೂ ಕಲರ್ನ ಅಗ್ನಿತತ್ವದ ಬೆರಳಿಗೆ ಹಾಕಿದಾಗ ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ಅಂದ್ರೆ ನಮ್ಮಲ್ಲಿ ಸ್ಪಾಂಡಿಲೈಸಸ್ ಅಲ್ಲಿ ಜಾಗದಲ್ಲಿ ಅಗ್ನಿತತ್ವ ಚೂರು ಜಾಸ್ತಿ ಮಾಡಿದಾಗ ಅಲ್ಲಿ ಚಲನೆ ಉಂಟಾಗತ್ತೆ, ಮೂಮೆಂಟ್ ಚೆನ್ನಾಗಾಗತ್ತೆ. ಈಗ ನೋಡಿ, ಯಾವುದೇ ಒಂದು ವಸ್ತುವನ್ನು ಈ ಒಂದು ಪೆನ್ ಅಂತಲೇ ಇಟ್ಕೊಳ್ಳಿ, ನೀವು ಹೀಗೆ ಇದ್ರೆ ಈ ಮುರಿಯೋದು ಕಷ್ಟ ಅಲ್ಲ. ಇದೇ ಒಂಚೂರು ಬೆಂಕಿ ಶಾಖಕ್ಕೆ ಹಿಡಿದಿ ಕ್ಲೀನಾಗಿ ಬಗ್ಗುತ್ತೆ. ಹಾಗೆ ಬೆಂಕಿ ಶಾಖ ಇದೆಯಲ್ಲ, ಅಗ್ನಿತತ್ವ ಇದೆಯಲ್ಲ, ಅದು ಯಾವುದನ್ನಾದ್ರೂ ಬೆಂಡ್ ಮಾಡುತ್ತೆ, ಬಾಗಿಸುವಂತ ಗುಣ ಇರುತ್ತೆ ಅದಕ್ಕೆ. ಅಗ್ನಿತತ್ವದ ಗುಣ ಅದು. ಹಾಗಾಗಿ ನಾವು ಇದನ್ನ ಇಲ್ಲಿ ಅಗ್ನಿತತ್ವದಕ್ಕೆ ಸ್ಕೈ ಬ್ಲೂ ಹಾಕ್ತೀವಿ. ಇದೇ ಸ್ಕೈ ಬ್ಲೂ ನಾವು ಕಿರುಬೆರಳಿಗೆ ಹಾಕ್ತೇವ ಏನು ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ, ಇದು ಕಿರುಬೆರಳು ವಾಯುತತ್ವದ ಬೆರಳು. ವಾಯುತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಡಾರ್ಕ್ ಬ್ಲೂ ಕಲರ್ನ ಉಪಯೋಗಿಸ್ತೀವಿ. ಅದೇ ವಾಯುತತ್ವವನ್ನು ಕಡಿಮೆ ಮಾಡಲಿಕ್ಕೆ ಸ್ಕೈ ಬ್ಲೂ ಕಲರ್ ಉಪಯೋಗಿಸ್ತೀವಿ. ನೀವು ಇದೇ ಕಲರನ್ನ ನೀವು ಕಿರುಬೆರಳಿಗೆ ಹಾಕಿದಾಗ ವಾಯುತತ್ವ ಕಡಿಮೆ ಆಗುತ್ತೆ. ಇದೊಂದು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ವಾಯುತತ್ವದ ಬೆರಳಿಗೆ ನೀವು ಈ ಸ್ಕೈ ಬ್ಲೂ ಹಾಕಿದಾಗ ವಾಯುತತ್ವ ಕಡಿಮೆ ಆಗುತ್ತೆ. ಅದೇ ನೀವು ಸ್ಕೈ ಬ್ಲೂ ಅನ್ನ ಅಗ್ನಿತತ್ವ ಬೆರಳಿಗೆ ಹಾಕಿದಾಗ ಅಗ್ನಿತತ್ವ ಜಾಸ್ತಿ ಆಗುತ್ತೆ. ಸ್ಕೈ ಬ್ಲೂ ಕಲರು ವಾಯುತತ್ವವನ್ನ ಕಡಿಮೆ ಮಾಡ್ಲಿಕ್ಕೆ ಉಪಯೋಗಿಸ್ತೀವಿ ಮತ್ತು ಅಗ್ನಿತತ್ವವನ್ನ ಜಾಸ್ತಿ ಮಾಡ್ಲಿಕ್ಕೆ ಉಪಯೋಗಿಸ್ತೀವಿ. ಆದ್ರೆ ಯಾವ ಜಾಗದಾಗ ಹಾಕ್ತೀವಿ ಹೇಳೋದು ಇಂಪಾರ್ಟೆಂಟ್ ಆಗತ್ತೆ.
ಈ ವಾಯುತತ್ವದ ಬೆರಳಿಗೆ ಹಾಕಿದಾಗ ವಾಯುತತ್ವ ಕಡಿಮೆ ಆಗುತ್ತೆ. ಈ ಅಗ್ನಿತತ್ವದ ಬೆರಳಿಗೆ ಹಾಕಿದಾಗ ಅಗ್ನಿತತ್ವ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ, ಹಾಗೆ ವಾಯುತತ್ವವನ್ನು ಕಡಿಮೆ ಮಾಡುತ್ತೆ. ಹೀಗೆ ಕಲ್ಲರ್ಗಳು ಕೆಲಸ ಮಾಡ್ತಕ್ಕಂಥದ್ದು. ಯಾವ ಅದರ ಹಿಂದಿನ ಯಾವ ಕಲರ್ ಇದೆ, ವಾಯುತತ್ವ, ವಾಯು ನೋಡಿ, ಪೃಥ್ವಿ, ವಾಯು, ಸಾರಿ ಪೃಥ್ವಿ ಅಲ್ಲ, ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ ಈ ಪಂಚಭೂತಗಳು. ಈ ಅಗ್ನಿ ತತ್ವ ವಾಯು ತತ್ವವನ್ನು ಕಡಿಮೆ ಮಾಡೋದು, ನೆಕ್ಸ್ಟ್ ಪಂಚಭೂತಗಳಲ್ಲಿ ನೆಕ್ಸ್ಟ್ ತತ್ವ ಬರ್ತಕ್ಕಂಥ ಅಗ್ನಿ ತತ್ವವನ್ನು ಜಾಸ್ತಿ ಮಾಡುತ್ತೆ. ಈ ತತ್ವ ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಇದು ಎಲ್ಲ ಕಡೆಗೂ ಇದೇ ತರ ಆಗುತ್ತೆ. ನೀವು ಜಸ್ಟ್ ಇದನ್ನು ಒಂದು ತಿಳ್ಕೊಳ್ಳಿ, ಅಗ್ನಿ ತತ್ವವನ್ನು ಜಾಸ್ತಿ ಮಾಡುತ್ತೆ. ಸ್ಕೈ ಬ್ಲೂ ಕಲರ್ ಯಾವುದಕ್ಕೆ ತೋರ್ಬೆಳ್ಳಿಗೆ ಹಾಕ್ದಾಗ, ಅದೇ ಕಿರುಬೆಳ್ಳಿಗೆ ಹಾಕಿದಾಗ ವಾಯು ತತ್ವವನ್ನು ಕಡಿಮೆ ಮಾಡುತ್ತೆ. ಇದನ್ನೇ ನಾವೆಲ್ಲ ಕಲಿಬೇಕಾಗಿದ್ದು, ಇದನ್ನೇ ನಾವೆಲ್ಲ ಕ್ಲಾಸಿಗೆ ಹೋಗಿ ಫುಲ್ ಡಿಟೇಲಾಗಿ ಕಲಿಬೇಕಾಗಿದ್ದು ಅಂತಂದ್ರೆ ಈ ಮರ್ಮವನ್ನೇ. ಮತ್ತೆ ರೆಡ್ ಕಲರ್, ರೆಡ್ ಕಲರನ್ನು ನಾವು ಈ ಮಧ್ಯ ಎಡಗೈ ಮಧ್ಯದ ಬೆರಳ ಮೊದಲನೇ ಗೆರೆಗೆ ಮತ್ತು ಎಡಗೈ ಉಂಗುರದ ಬೆರಳ ಮೊದಲನೇ ಗೆರೆ. ಇದೇನ್ ಮಾಡುತ್ತೆ ನಮಗೆಲ್ಲ, ಇದು ಒಂದ್ ಸ್ವಲ್ಪ ಫೋರ್ಸ್ ಡೈರೆಕ್ಷನ್ ಅನ್ನು ಚೆನ್ನಾಗಿ ಮಾಡುತ್ತೆ. ರೆಡ್ ಕಲರ್ ಇದು ಡೈರೆಕ್ಷನ್ ಅನ್ನು ಜಾಸ್ತಿ ಮಾಡುತ್ತೆ. ಇದೇ ರೆಡ್ ಕಲರ್ ಇಲ್ಲಿ ಹಾಕಿದಾಗ ಏನಾಗುತ್ತೆ ಅಂದ್ರೆ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಸೆನ್ಸೇಷನ್ ಅನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಇಲ್ಲಿ ರೆಡ್ ಕಲರ್ ಹಾಕಿದಾಗ ಸೆನ್ಸೇಷನ್ ಕಡಿಮೆ ಮಾಡುತ್ತೆ, ಇಲ್ಲಿ ರೆಡ್ ಕಲರ್ ಹಾಕಿದಾಗ ಅದು ಡೈರೆಕ್ಷನ್ ಫೋರ್ಸ್ ಜಾಸ್ತಿ ಮಾಡುತ್ತೆ. ಡೈರೆಕ್ಷನ್ ಅಂತಂದ್ರೆ ನೋವು ವಾಸಿ ಆಗ್ತಾ ಇದೆಯಲ್ಲ, ಇದು ಒಂಚೂರು ಏನೋ ಹೆಚ್ಚು ಕಡಿಮೆ ಆಗಿದೆ, ಅದು ಡೈರೆಕ್ಷನ್ ಸ್ಟಾರ್ಟ್ ಮಾಡುತ್ತೆ. ಈ ರೀತಿ ಕಲರ್ಗಳು ಕೆಲಸ ಮಾಡುತ್ತೆ. ಸರ್ವೆಕಲ್ ಸ್ಪಾಂಡಿಲೈಸಿಸ್ ಇದ್ದವು ಈ ಥರ ಹಾಕೊಳ್ಳಿ, ಒಂದು ಹತ್ತು ನಿಮಿಷದಲ್ಲಿ ನೀವು ಉತ್ತಮವಾದ ಫಲಿತಾಂಶವನ್ನು ನೋಡ್ಬೋದು. ನೀವು ಒಂದೆರಡು ದಿನ ಹಚ್ಚಿದ್ರು ಸಾಕು, ಅಥವಾ ಇನ್ನೊಂದು ಸ್ವಲ್ಪ ಇತ್ತು ಅಂತಂದ್ರೆ ಒಂದು ವಾರದವರೆಗೂ ಹಚ್ಚಿ ಪರವಾಗಿಲ್ಲ. ದಿನಕ್ಕೆ ಎರಡರಿಂದ ನಾಲ್ಕು ಗಂಟೆ ಕಾಲ ಕಾಲ ಹಚ್ಚಿ ಹಗಲೊತ್ತು ಹಚ್ಚಿದ್ರೆ ಒಳ್ಳೆಯದು. ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಸ್ಪಾಂಡಿಲೈಸಿಸ್ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ. ಸ್ಪಾಂಡಿಲೈಸಿಸ್ ತುಂಬ ಆದಾಗ ಟ್ರಾಕ್ಷನ್ ಹಾಕ್ತಾರೆ, ಇದು ಮಾಡ್ತಾರೆ, ತುಂಬ ಇದೆ ಅದಕ್ಕೆ ಎಲ್ಲ. ಈ ಥರ ಮಾಡ್ಕೊಂಡಾಗ ನಿಮಗೆ ನೀವು ಯಾವುದೇ ಔಷಧಿ ಮಾತ್ರೆಗಳಿಲ್ಲದೆ ಸ್ಪಾಂಡಿಲೈಸಿಸನ್ನು ಕಡಿಮೆ ಮಾಡ್ಕೋಬೋದು.
ಕಲರ್ ನ್ಯೂಮರಾಲಜಿ ಬಗ್ಗೆ ನಾನು ಹಿಂದೆ ನಿಮ್ಗೆ ಹೇಳಿದ್ದೆ. ಅದ್ರ ಬಗ್ಗೆ ನಾನು ಕನ್ಸಲ್ಟೇಷನ್ನ ತಗೊಳ್ತಾ ಇದ್ದೇನೆ. ನೀವು ಈ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ six three double six three one zero two six four ಈ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಕೇವಲ ಮಸ್ ಮೆಸೇಜ್ ಮಾತ್ರ ಮಾಡಿ, ಫೋನ್ ಮಾಡಬೇಡಿ. ಫೋನನ್ನು ಫೋನಲ್ಲಿ ಮಾತಾಡೋಕ್ಕೆ ಟೈಮ್ ಇರೋದಿಲ್ಲ. ಮೆಸೇಜ್ ಮಾಡಿ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಕಳಿಸ್ಬೇಕು ಮತ್ತು ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಅದು ಕ್ಲೀನಾಗಿ ಬರೆದು ಕಳಿಸಿ. ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಗೆ ಯಾವ ಒಂದು ಕಲ್ಲರಿನ ನಂಬರ್ ನಿಮಗೆ ನಿಮ್ಮ ಬಿಸ್ನೆಸ್ ಅಭಿವೃದ್ಧಿ ಆಗಲಿ ಅಥವಾ ಜಾಬ್ ಸಿಕ್ಲಿಕ್ಕಾಗಲಿ ಅಥವಾ ಪ್ರಮೋಷನ್ ಸಿಕ್ಲಿಕ್ಕಾಗಲಿ, ಮದುವೆ ಬೇಗ ಆಗ್ಲಿಕ್ಕಾಗಲಿ, ಮತ್ತು ಈ ಥರ ಹಲವಾರು ಕಾರ್ಯಗಳಿಗೆ ನೀವು ಈ ಕಲರ್ ನ್ಯೂಮರಾಲಜಿಯನ್ನು ಉಪಯೋಗಿಸ್ಬೋದು. ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ನೀವು ಮೆಸೇಜ್ ಮಾಡಿದರೆ ನಿಮಗೆ ಪರ್ಸ್ನಲ್ ಆಗಿ ನಾನು ಮೆಸೇಜ್ ಮಾಡ್ತೀನಿ. ಇದಕ್ಕೆ ನಾನೊಂದು ಸ್ಮಾಲ್ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೀನಿ, ಕೇವಲ ನೂರ ಒಂದು ರೂಪಾಯಿ ಅಷ್ಟೇ. ನೀವು ಮೆಸೇಜ್ ಮಾಡಿ ಪರಿಹಾರ ಕಂಡ್ಕೋಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.